ಬಿ ಜೆ ಪಿಯವರು ಧರ್ಮಸ್ಥಳದ ರಾಜಕೀಯ ಯಾತ್ರೆ ಮಾಡುವಂಥ ಅವಶ್ಯಕತೆ ತೆಗೆದುಕೊಂಡು ಬಂದವರು ಕಾಂಗ್ರೆಸ್ದವರು. ಹಿಂದೂ ಧಾರ್ಮಿಕ ಸಂಸ್ಥೆಗಳ ಮೇಲೆ ಷಡ್ಯಂತ್ರ ಮಾಡಿದ್ದಾರೆ. ಆ ಷಡ್ಯಂತ್ರ ಮಾಡಿದಾರಂತೆ ಇವರು ಕಾಂಗ್ರೆಸ್ದವರು ಕೂಡ ಒಪ್ಕೊಂಡಿದ್ದಾರೆ, ಡಿ ಕೆ ಶಿವಕುಮಾರ್ ಕೂಡ ಒಪ್ಕೊಂಡಿದ್ದಾರೆ. ಮತ್ತು ಹಿಂದೂ ಸಂಸ್ಥೆಗಳ ಮೇಲೆ ಷಡ್ಯಂತ್ರ ಆದಾಗ ನಾವು ನೋಡಿ ಕಣ್ಣು ಮುಚ್ಕೊಂಡು ಕುತ್ಕೊಳ್ಳೋಕ್ಕಾಗತ್ತೆ? ಧಾರ್ಮಿಕ ಶ್ರದ್ಧೆ ಏನೈತಿ ನಮ್ಮ ಸಂ ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಮೇಲೆ, ಆ ಶ್ರದ್ಧೆ ಸಾಮಾನ್ಯ ಜನರಿಂದ ಹೋಗಬೇಕು ಅನ್ನುವಂಥ ವ್ಯವಸ್ಥಿತ ಪಿತೂರಿ, ವ್ಯವಸ್ಥಿತ ಸಂಚು ಕೆಲವು ಸಂಸ್ಥೆಗಳು, ಕೆಲವು ಧರ್ಮದವರು ಕೂಡಿ ಅದನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಅದ್ರ ಸಂಬಂಧ ನಾವು ಹೋರಾಟ ಮಾಡ್ತಿದ್ದೇವೆ. ಅದರಲ್ಲಿ ರಾಜಕಾರಣದ ಪ್ರಶ್ನೆ ಇಲ್ಲ, ಇದು ನಮ್ಮ ಶ್ರದ್ಧೆಯ ಪ್ರಶ್ನೆ ಐತಿ.
ಇನ್ನು ಬಿ ಕೆ ಹರಿಪ್ರಸಾದ್ ಹೇಳಿದ್ದು ಬಿಜೆಪಿಯವರು ಹಿಂದುತ್ವ ತಮ್ಮ ಮನೆ ಆಸ್ತಿ ಎಂದು ಭಾವಿಸ್ತಾ ಇದ್ದಾರೆ.
ಮತ್ತು ಇವರು ಬರೇ ಮೈನಾರಿಟಿ ಹಿಂದೆ ಹೋದ್ರೆ ನಾ ನ್ಯಾಚುರಲಿ ಅದು ಬ ಬಿ ಜೆ ಪಿದ ಆಸ್ತಿ ಆಗ್ತೈತಿ. ಹಿಂದುತ್ವ ಇವತ್ತಿರೋದು ಬಿ ಜೆ ಪಿದ ಆಸ್ತಿ. ಯಾಕಂದ್ರೆ ಇವರೆಲ್ಲರೂ ಬರೀ ಮೈನಾರಿಟಿ ಮೈನಾರಿಟಿ ಅಂತ ಕಾಂಗ್ರೆಸ್ದವ್ರು ಹೋದ್ರೆ ಹೋಗಿದ್ದಾರೆ. ಹಾಗಾಗಿ ಅದು ನಮ್ಮದು ಆಸ್ತಿ.
ಬಿ ಕೆ ಹರಿಪ್ರಸಾದ್ ಹೇಳಿದ್ದು ಆರ್ ಎಸ್ ಎಸ್ ಭಾರತೀಯ ತಾಲಿಬಾನಿಗಳು ಅಂತ.
ಹ್ಞೂ ನೋಡ್ರಿ, ಆ ಬಿ ಕೆ ಹರಿಪ್ರಸಾದ್ ಅವ್ರಿಗೆ ಭಾಳ ನಾವು ರಿಯಾಕ್ಟ್ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹೆಂಗೆ ರಾಷ್ಟ್ರದ ಸಂಬಂಧ ಕೆಲಸ ಮಾಡ್ಯಾರ ಅಂಥೇಳಿ ಸಾಮಾನ್ಯ ಜನರಿಗೆ ಕೂಡ ಗೊತ್ತೈತಿ. ಯಾವುದೇ ಸಾರ್ವಜನಿಕ ವಿಪತ್ತಿರ್ಬೋದು ಅಥವಾ ರಾಷ್ಟ್ರದ ಯಾವುದೇ ವಿಷಯ ಇರ್ಬೋದು, ಅದರಲ್ಲಿ ಮುಂಚೂಣಿಯಲ್ಲಿರೋದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ವ್ಯಕ್ತಿಗಳನ್ನ ತಯಾರು ಮಾಡೋದರ ಮೂಲಕ ಇವತ್ತು ಪ್ರತಿಯೊಂದು ರಾಷ್ಟ್ರದ ಎಲ್ಲ ಭಾಗದಲ್ಲಿ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ತನ್ನ ಒಳ್ಳೆ ಕೆಲಸ ಮಾಡಿ ಜನರ ಮನಸ್ಸಿಗೆ ಮುಟ್ಟೈತಿ. ಅದ್ರ ಜೊತೆ ರಾಷ್ಟ್ರ ಗಟ್ಟಿ ಮಾಡುವಂಥ ಕೆಲಸದಲ್ಲಿ ಐತಿ. ಬಿ ಕೆ ಹರಿಪ್ರಸಾದ್ ಅವ್ರದ್ದು ಸರ್ಟಿಫಿಕೇಟ್ ಏನು ಬೇಕಾಗಿಲ್ಲ ಅದಕ್ಕೆ.
ಭಾರತ ವಿಭಜನೆಗೆ ನಿರ್ಣಯ ಮಂಡಿಸಿದ್ದು ಬಿಜೆಪಿಯ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅಂತ ಒಂದು.
ನೋಡ್ರಿ, ಇಡೀ ಜಗತ್ತಿಗೆ ಗೊತ್ತೈತಿ ನೆಹರು ಮತ್ತು ಗಾಂಧಿ, ಆಮೇಲೆ ಜಿನ್ನಾ ಇದೆಲ್ಲದು ಕೂಡಿ ಇವತ್ತು ಭಾರತ ವಿಭಜನೆ ಡಿಸಿಷನ್ ತೆಗೆದುಕೊಂಡ್ರು ಅಂಥೇಳಿ. ಹಾಂ, ಹಾಗಾಗಿ ಅದ್ರ ಬಗ್ಗೆ ಏನು ಮಾತಾಡೋದೈತಿ, ಅದೆಲ್ಲರಿಗೂ ಗೊತ್ತಿದ್ದಂಥ ವಿಷಯ. ಹಾಂ, ಆತ ಹರಿಪ್ರಸಾದ್ ಬಗ್ಗೆ ಏನು ಕೇಳೋದು ಭಾಳ ಮುಗಿಸ್ರಿ ಸಾಕು. ಹ್ಞೂ.